ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಂಗಸ್ವಾಮಿ ಅಂತ ಹೇಳಿ ನಾನು Marscareindia Pvt Ltd ಕಂಪ್ನಿಯಿಂದ ಬಂದಿದ್ದೀನಿ. ನಾನು ಇವಾಗ ಈ ಹಳ್ಳಿಯ ಹೆಸರು ಬಂದ್ಬಿಟ್ಟು ಹಲವಾಗಲ ಅಂತ ಹೇಳಿ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ನಾವು ಮಾಸ್ಕೇರ್ ಇಂಡಿಯಾ ಕಂಪ್ನಿ ವತಿಯಿಂದ ಅರೆಕನಟ್ ನ್ಯೂಟ್ರಿಯೆಂಟ್ ಕಿಟ್ ಅಂತ ಕಿಟ್ ಅನ್ನ ನಮ್ಮ ರೈತರಿಗೆ ಕೊಟ್ಟಿದ್ವಿ. ಸುಮಾರು ಅವರು ಅಲ್ಲೇ ಬಳಸಿ ಒಂದು 6ರಿಂದ 7 ತಿಂಗಳಾಗಿದೆ. ಅವ್ರು ಯಾವ ರೀತಿ ರಿಸಲ್ಟ್ ಬಂದೈತೆ ಅಂತ ಅವ್ರ ಬಾಯಲ್ಲಿ ಅವ್ರ ಮುಖಾಂತರ ಕೇಳೋಣ. ನಮಸ್ತೆ ಯಜಮಾನ್ರೆ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಪೂಜಾರ್ ಕಲ್ಲಪ್ಪ ಅಂತಂದು, ಹಲವಾಗಲು, ವಿಜಯನಗರ ಜಿಲ್ಲೆ, ಹರಪನಹಳ್ಳಿ ತಾಲೂಕು, ಹಲವಾಗಲು ಗ್ರಾಮ. ನಿಮ್ಮ ಕಂಪ್ನಿದೇ ನಾವು ಬಳಸಿರೋದು, ಭಾಳ ಚೆನ್ನಾಗೈತ್ರಿ.
ಇದು ಎಷ್ಟು ಎಕರೆ ಹಾಕಿದ್ರಿ ಸರ್?
ನಾವು ಎರಡು ಎಕರೆ.
2 ಎಕರೆ ಹಾಕಿದ್ದೀರಾ? ಹಾ, ಓಕೆ. ಇದು ಅದರಿಂದ ಹೆಂಗೆ ನಿಮ್ದು ಅಭಿಪ್ರಾಯ?
ಅಭಿಪ್ರಾಯ ಮುಂಚಿನಕ್ಕೂ ಈಗಿಂದು ಭಾರಿ ವ್ಯತ್ಯಾಸ ಐತ್ರಿ.
ಹೌದಾ?
ನಮ್ಮವು ಸ್ವಲ್ಪ ಹಳದಿರೋ ಗಿಡಗಳು, ಈಗ ಭಾಳ ಹಚ್ಚ ಹಸಿರಾಗಿ ಗಿಡ ಅದಾವು.
ಗಿಡಗಳು ಅಂದ್ರೆ ಗ್ರೀನ್ನೆಸ್ ಬಹಳ ಐತೆ.
ಹೌದು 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 ರೀ.
ಮತ್ತೆ ಮತ್ತೆ ಏನೇನ್ ಬದಲಾವಣೆ ಮಾಡ್ಕೊಂಡಿದ್ದೀರಿ?
ಮತ್ತೆ ಆಮೇಲೆ ಹೊಂಬಾಳಿ ಚಿಕ್ಕೂರು ಅವ್ರಿ, ಈಗ ಉದ್ದ ಅದಾವು, ದಪ್ಪ ಹೊಂಬಾಳೆ.
ದಪ್ಪ ಒಂಬಾಳೆ ಬಂದೈತೆ, ಊಚೆ ಊಚೆ ಬಂದೈತೆ ಒಂಬಾಳೆ.
ಹೌದು ಹೌದು ಹೌದು, ಭಾಳ ಚೆನ್ನಾಗಿ ಬಂದೈತ್ರಿ ನಿಮ್ಮ ಕಿಟ್ ಬಳಸಿದ ಮೇಲೆ.
ಹಾ ಹಾ. ಎಷ್ಟು ದಿವಸ ಆಯ್ತು ನೀವು ಬಳಸಿ?
3-4 ತಿಂಗಳು ಅದನ್ನ.
3-4 ತಿಂಗಳಾಯ್ತು.
ಹ್ಞೂ ಸರ್.
ಹಾ ಹಾ. ಒಂದು ಕಿಟ್ಟನ್ನ 2 ಡ್ರಮ್ಮಿ ನೀರಿಗೆ ಹಾಕಿ ಬುಡ್ ಬುಡಕು ಬುಡ್ ಬುಡಕ್ ಹಾಕಂತ ಹೋಯ್ತ್ರಿ.
ಹಾಂ, ಬಡ್ಡಿ ಬಡ್ಡಿಗೆ ಹಾಕ್ಯಂತ. ಹೌದು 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 ರೀ.
ಹ್ಮ್ ಹ್ಮ್.
ಭಾಳ ಚೆನ್ನಾಗಿ ಇನ್ಕಮ್ ಬರ್ಬೋದು ಅಂತ ನನ್ನ ಅನಿಸಿಕೆ.
ಈಗ ಇಷ್ಟು ವರ್ಷ ಬಳಸಿರೋದ್ಕು ಈಗ ನಮ್ಮ ಮಾಸ್ಕೇರ್ ಇಂಡಿಯಾ ಅರೆಕೆನಟ್ ಕಿಟ್ ಆಗಿರೋದಕ್ಕೂ ಬಹಳ ವ್ಯತ್ಯಾಸ ಐತೆ.
ಹಾಂ. ಹ್ಞೂ. ಹಾಂ, ಭಾಳ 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 ವ್ಯತ್ಯಾಸ ಐತ್ರಿ, ಭಾಳ ವ್ಯತ್ಯಾಸ ಐತಿ.
ಹಾ, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಇದನ್ನೇ ಬಳಸ್ರಿ ಅಂತ ನಾವು ನಮ್ಮ ಅನುಭವ ಪ್ರಕಾರ ನಾವು ಹೇಳಬಲ್ವಿ. ಮತ್ತೆ ಅವರು ನಮ್ಮ ತೋಟ ಬಂದು ನೋಡಿ, ಅವರು ನೋಡಿದಾಗ ಅವ್ರಿಗೆ ಗೊತ್ತಾಗೇ ಆಕತ್ರಿ.
ನಿಮ್ದು 2 ಎಕರೆ ಸಂಪೂರ್ಣ ಹಾಕಿದೀರಾ?
ಹೌದ್ರಿ, ಪೂರ್ಣ ಹಾಕಿದ್ದೇವೆ. ನೋಡ್ತಾರೆ, ನಾವು ಇದನ್ನ ಬಳಸ್ಬೇಕಂದು ಅವರು ಇದು ಮಾಡ್ತಾರೆ.
ಈಗ ಮುಂಚೆ ನೀವು ಕೇಣಿ ಕೊಡ್ತಿದ್ರ, ಸ್ವಂತಕ್ ಮಾಡ್ತಿದ್ರ?
ಆ ಕೇಣಿ ಮುಂಚೆ ಕೇಣಿ ಕೊಡ್ತೀವಿ ಸರ್, ಇತ್ತೀಚೆಗೆ ಅಂದ್ರೆ ನಮ್ಮ ಇನ್ನು 10 ವರ್ಷದ ಗಿಡ ರೀ.
ಹೌದಾ? ಅಂದ್ರೆ ಮುಂಚೆ ಎಷ್ಟು ಕೊಡ್ತಿದ್ರಿ, ಈ ವರ್ಷ ಎಷ್ಟಕ್ಕೆ ಆಗ್ಬೋದು? 10 ವರ್ಷ ಗಿಡನ? ಹಾ.
ಅಂದ್ರೆ ರೈಸ್ ಹಾಕಿ ಅಂತ ಹೊಂಟೈತಿ.
ಹೋದ ವರ್ಷಕ್ಕೆ ಈ ವರ್ಷಕ್ಕೂ ಬಹಳ ಡಿಫರೆಂಟ್ ಐತೆ.
ಭಾಳ ಭಾಳ ಡಿಫ್ರೆಂಟ್.
ಅಂದ್ರೆ ಒಳ್ಳೆ ಲಾಭ ಕಾಣ್ತೀರಿ ಈ ವರ್ಷ.
ಹೌದು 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 ಹೌದು.
ಹಾ.
ಹ್ಞೂ.
ಒಂಬಾಳೆಲ್ಲ ಎಷ್ಟು ಬರುತ್ತೆ ಸರ್ ಮೊದ್ಲು ನಿಮಗೆ?
ಮುಂಚೆ 5-6 ರೀ, ಈಗ 7-8 ಬರೋಕತ್ತಾವ.
ಹಾ, ಅಂದ್ರೆ ಇದು ಬಳಸೋದ್ರಿಂದ ನಿಮ್ಗೆ ಉತ್ತಮವಾದ ರಿಸಲ್ಟ್ ಐತೆ.
ಹೌದು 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 ಹೌದು. ಹಾಂ, ರಿಸಲ್ಟ್ ಐತೆ.
ಓಕೆ,
ಅದಕ್ಕೆ ನಾನು ನನ್ನ ಬೇಕಾದರೆ ನಾನು ಹೇಳಿದ್ದೀನಿ, ಹೇಳ್ತಾ ಇದ್ದಾರೆ.
ಇವ್ ಹೇಳ್ತಾ ಇದೀರಾ ನಿಮ್ದ್ರ ಜೊತೆಗೇನೆ.
ಹಾಂ, ಇದನ್ನ ಬಳಸ್ರಿ, ನಾ ಇದನ್ನ ಬಳಸೇನಿ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾ ಹಾ. ನಿಮ್ಮೂರಲ್ಲಿ ಇದಕ್ಕೆ ಮುಂಚೆ ಬಳಸಿದ್ರೆ ಯಾರಾದ್ರು ನಿಮಗೆ ಹೇಳಿದ್ದು?
ನಮಗೆ ಅಂಜಿನಪ್ಪ ಅನ್ನೋರು ಹೇಳಿದ್ರು ಅವರು.
ಹೌದಾ, ಹೇಳಿದ್ರಾ?
ಹಾಂ, ಹೇಳಿದ್ರು. ಅವ್ರ ತೋಟ ನೋಡ್ಕೊಂಡು ಹೋಗಿದ್ವಿ ನಾವು.
ನೋಡ್ಕೊಂಬಂದ್ ಮಾಡಿದ್ರಿ.
ಹಾಂ, ಅವ್ರ ತೋಟ ನೋಡಿದಾಗ ನಮಗೆ ಅನುಭವ ಆತ, ನಾವು ಬಳಸೋಣ ಅಂತ ಬಳಸಿದ್ವಿ.
ಹ್ಮ್ ಹ್ಮ್.
ಚೆನ್ನಾಗಿತ್ತು ಅವ್ರ ತೋಟ ಹಂಗಾರೆ ನೀವು ಹೋದಾಗ?
ಭಾಳ ಭಾಳ ಚೆನ್ನಾಗಿದೆ. ಹಳದಿ ರೋಗ ಪಳದಿ ರೋಗ ಮುಂಚೆ ಇರೋರಿ, ಈಗ ಈ ಔಷಧಿ ಬಳಸಿದಾಗ ಯಾವ ರೋಗನೂ ಇಲ್ಲ, ಏನೂ ಇಲ್ಲ.
ಬಹಳ ಚೆನ್ನಾಗಿ ಉತ್ತಮವಾದ ರಿಸಲ್ಟ್ ಐತೆ.
ಭಾಳ ಆಮೇಲೆ ಗಿಡಗಳು ಎಲೆಗಳು ಭಾಳ ಹಚ್ಚ ಕಾಣ್ತಾವೆ.
ಹಚ್ಚ ಹಸಿರು ಹಂಗೆ ಐತೆ.
ಹಚ್ಚ ಹಸಿರು ಹಂಗೆ ಐತೆ.
ಓಕೆ, ಒಳ್ಳೇದು ಒಳ್ಳೇದು.
ಯಾವ ಹಳದಿ ರೋಗ ಇಲ್ಲ, ಏನೂ ಇಲ್ಲ. ಹಳದ್ರದ್ದು ಹಿಂದ್ ವರ್ಷ ಜಾಸ್ತಿ ಉದುರಿತ್ರಿ, ಈ ವರ್ಷ ಇಲ್ಲ. ಇಲ್ಲ ಇಲ್ಲ, ಒಂದು ಒಂದು ನೋಡ್ತಾನೆ ಅಂದ್ರೂ ನಮಗೆ ಸಿಗಂಗಿಲ್ಲ. ನಾವು ನಮ್ಮ ಅನುಭವದ ಪ್ರಕಾರ ಇದನ್ನೇ ಬಳಸ್ರಿ ಅಂತ ನಾವು ಹೇಳಬಲ್ವಿ. ಯಾಕಂದರೆ ಅವರು ನೋಡ್ತಾರ್ರಿ, ಎಲ್ಲ ಎಲ್ಲ ತೋಟ ಅಡ್ಡಾಡಿ ನೋಡಿ ಅವರಿಗೆ ಅನುಭವ ಬಂದ್ರೆ ಮಾತ್ರ ಅವರು ಚೆನ್ನಾಗೈತಿ ನಮ್ಮದು, ನಾವು ಇದನ್ನೇ ಬಳಸೋಣ ಅಂತ ಅಭಿಪ್ರಾಯ ಅವರಿಗೆ ಬರ್ತದೆ.
ಹೌದು.
ಹಂಗಾಗಿ ನಾ ಬಳಸಿದ್ದನ್ನು ಅವ್ರಿಗೆ ಹೇಳಿದ್ವಿ. ನಿಜವಾಗ್ಲೂ ಬಳಸ್ಬೋದು, ಯಾವ ಸಂದೇಹನೇ ಅಲ್ಲ. ಬೇಕಾದ್ರೆ ನಮ್ಮ ತೋಟ ನೋಡ್ರಿ, ಅವರು ನೋಡಿ ಬಳಸಲಿ, ಅದಕ್ಕೆ ನಮ್ಮ ಅಭ್ಯಂತರ ಏನು.
ಓಕೆ, ನಮಸ್ತೆ ಯಜಮಾನ್ರೆ. Thank you.
ಹಾಂ, ನಮಸ್ಕಾರ ರೀ.